ಸ್ನೇಹಿತರೆ, welcome back to the channel. ನೋಡಿ, ನಾನು ಟಿಲ್ಲರ್ನಲ್ಲಿ ಮೆಕ್ಕೆಜೋಳದ ಸಾಲನ್ನು ಹೊಡಿತಾ ಇದ್ದೀನಿ. ಇನ್ನೇನು ಹತ್ರ ಬಿಡಲ್ಲ, ಮೆಕ್ಕೆಜೋಳದ ಸಾಲನ್ನು ಹೊಡೆದಿದ್ದಾಯಿತು. ಈಗ ನೆಕ್ಸ್ಟು ಡ್ರಿಪ್ ಮಾಡ್ಕೋಬೇಕು. ಅದಕ್ಕೆ ಎಲ್ಲ ನೋಡಿರಿ, ನಮ್ಮ ಅಮ್ಮಾರು, ನನ್ನ ತಂಗಿ ಮತ್ತು ಇನ್ನೊಂದು ಕೆಲವೊಂದು ಇಬ್ಬರು ಕೂಲಿಯವ್ರನ್ನ ಕರೆಸಿ ಮೆಕ್ಕೆಜೋಳ ಎಲ್ಲ ಊರಿದ್ದಾಯ್ತು. ಈಗ ಡ್ರಿಪ್ ಮಾಡ್ಕೊಬೇಕು. ನೋಡಿ, ಎಲ್ಲ ಡ್ರಿಪ್ ಐಟಮ್ ಎಲ್ಲ ತಗೊಳ್ತಾ ಇದ್ದೀನಿ. ನೋಡಿ, ಡ್ರಿಪ್ಪಿಗೆ ಬೇಕಾದಂಥ ಕ್ಲಾಂಪು, ಬೋಲ್ಟು, ವಾಷರು ಅವನ್ನೆಲ್ಲ ತಗೊಂಡು ಈಗ ಡ್ರಿಪ್ನ ಮಾಡ್ಕೊಬೇಕು. ನೋಡಿ ಸ್ನೇಹಿತರೆ, ಕೆಲವೊಂದು ಪೈಪ್ಗಳನ್ನ ತಂದು ಹಾಕ್ಕೊಂಡಿದ್ದೀನಿ. ಇನ್ನಷ್ಟು ಇದ್ದಾವೆ, ಇನ್ನೊಂದು ಸ್ವಲ್ಪ ನೋಡಿರಿ. ಅವನ್ನೊಂದು ಹತ್ತು ಪೈಪ್ ಇದ್ವು, ಅವನು ತಗೊಂಬಂದು ಹಾಕ್ಕೊಂಡಿದ್ದೀನಿ. ಎಲ್ಲ ಕೊಯ್ದು ಈಗ ಎಲ್ಲ ಎಳ್ಕೊಂಡಿದ್ದೀನಿ. ಇವಾಗಿನೆಲ್ಲ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಈಗ ನಾನು ಡ್ರಿಪ್ನ ಮಾಡ್ಕೊಬೇಕು. ಇನ್ನೇನು ಎಲ್ಲ ಡ್ರಿಪ್ ಎಲ್ಲ ಮಾಡಿದ್ದಾಯಿತು ಸ್ನೇಹಿತರೆ, ವೀಡಿಯೋ ಮಾಡೋಕ್ಕಾಗಲಿಲ್ಲ. ನೋಡಿ, ಇಲ್ಲಿಂದ ಅದೆಲ್ಲ ನೀರು ಬಿಟ್ಟಿದ್ದೀನಿ. ಇನ್ನೊಂದು ಸ್ವಲ್ಪ ಎಳ್ಕೊಳೋದಿತ್ತು, ಇದನ್ನ ಎಳ್ಕೊಂಡು ಈಗ ಇದು ಮಾಡ್ತಾಯಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋ.